ಶ್ರೀ ಗುರು ಬ್ರಹ್ಮ ವಿಷ್ಣು ಮಹೇಶ್ವರ ಸಂಗಮ ಗುರುಮೂರ್ತಿ. ಶ್ರೀ ಗುರು ಬ್ರಹ್ಮಾನಂದರ ಹೆಸರು ದಿಶೆ ದಿಶೆಗೂ ಕೀರ್ತಿ. ಶ್ರೀ ಗುರು ಬ್ರಹ್ಮ ವಿಷ್ಣು ಮಹೇಶ್ವರ ಸಂಗಮ ಗುರುಮೂರ್ತಿ. ಶ್ರೀ ಗುರು ಬ್ರಹ್ಮಾನಂದರ ಹೆಸರು ದಿಶೆ ದಿಶೆಗೂ ಕೀರ್ತಿ. ನಾನು ನನ್ನದು ಅಹಂಕಾರವ ಅಳಿಸಿದನು ಭ್ರಾಂತಿ. ತನುಮನ ಧನಗಳ ಗುರುವಿಗೆ ನೀಡಲು ದೊರೆವುದು ನಿಜ ಶಾಂತಿ. ರಬಕವಿ ಸುಂದರ ಮಂದಿರದಲ್ಲಿ ನಗುವ ಶಿಲಾಮೂರ್ತಿ. ರಬಕವಿ ಸುಂದರ ಮಂದಿರದಲ್ಲಿ ನಗುವ ಶಿಲಾಮೂರ್ತಿ. ಗುರುವಿನ ನಂಬಿ ನಡೆಯುವ ಭಕ್ತಗಿ ದೊರೆವುದು ನಿಜ ಮುಕ್ತಿ. ಶ್ರೀ ಗುರು ಬ್ರಹ್ಮ ವಿಷ್ಣು ಮಹೇಶ್ವರ ಸಂಗಮ ಗುರುಮೂರ್ತಿ. ಶ್ರೀ ಗುರು ಬ್ರಹ್ಮಾನಂದರ ಹೆಸರು ದಿಶೆ ದಿಶೆಗೂ ಕೀರ್ತಿ. ಗುರುವಿನ ಕರುಣಾ ಜಲದಲ್ಲಿ ಮಿಂದು ಪಾವನವಿದು ಜನ್ಮ. ಒಳಹೊರ ಶೋಧಿಸಿ ಶ್ರೀ ಗುರು ಬೋಧಿಸಿ ಅಳಿಸಿದ ನವಕರ್ಮ. ಶ್ರೀ ಗುರು ವಚನಕ್ಕೆ ಅಧಿಕ ಸುಧೆಯಿಲ್ಲ ತಿಳಿಸಿದ ನವ ಮರ್ಮ. ಶ್ರೀ ಗುರು ವಚನಕ್ಕೆ ಅಧಿಕ ಸುಧೆಯಿಲ್ಲ ತಿಳಿಸಿದ ನವ ಮರ್ಮ. ಶ್ರೀ ಗುರು ವಚನೋಪದೇಶವನಾಲಿಸು ನಿನಗೆ ಮುಕ್ತಿಧಾಮ. ಶ್ರೀ ಗುರು ಬ್ರಹ್ಮ ವಿಷ್ಣು ಮಹೇಶ್ವರ ಸಂಗಮ ಗುರುಮೂರ್ತಿ. ಶ್ರೀ ಗುರು ಬ್ರಹ್ಮಾನಂದರ ಹೆಸರು ದಿಶೆ ದಿಶೆಗೂ ಕೀರ್ತಿ.
ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ಬಂಧು ಬಳಗ. ಗುರುವಿನ ನಂಬಿ ನಡೆಯುವ ಭಕ್ತಗೆ ಪರತರ ಸುಖ ನಿನಗ. ಸಂಸಾರ ಸಾಗರ ದಾಟಿಸ ಬಂದವ ಶ್ರೀ ಗುರು ಅಂಬಿಗ. ಸಂಸಾರ ಸಾಗರ ದಾಟಿಸ ಬಂದವ ಶ್ರೀ ಗುರು ಅಂಬಿಗ. ನಂಬುಗೆ ಎಂಬುದು ಸಾಂಬನ ಅರಮನೆ, ಸೇರೋ ನೀನು ಬೇಗ. ಶ್ರೀ ಗುರು ಬ್ರಹ್ಮ ವಿಷ್ಣು ಮಹೇಶ್ವರ ಸಂಗಮ ಗುರುಮೂರ್ತಿ. ಶ್ರೀ ಗುರು ಬ್ರಹ್ಮಾನಂದರ ಹೆಸರು ದಿಶೆ ದಿಶೆಗೂ ಕೀರ್ತಿ. ಬ್ರಹ್ಮದೇವನು ಸೃಷ್ಟಿಗೆ ಕಾರಣ, ಕರ್ತೃ ಅವನೇ ಶಕ್ತಿ. ವಿಷ್ಣು ದೇವನು ಸರ್ವ ಜೀವಿಗಳ ಸಲಹು ಧರ್ಮ ನೀತಿ. ಆ ಪರಶಿವನು ಈ ಲೋಕವನ್ನೇ ಲಯ ಮಾಡುವ ಖ್ಯಾತಿ. ಮೂವರು ಮುನಿದರೆ ಗುರು ಕಾಯುವನು ಅವನೇ ಗುರುಮೂರ್ತಿ. ಹಾಡನು ಕಲಿಸಿದ ಬ್ರಹ್ಮಾನಂದಗೆ ಕೆಂಧೂಳಿ ಶರಣಾರ್ಥಿ. ಶ್ರೀ ಗುರು ಬ್ರಹ್ಮ ವಿಷ್ಣು ಮಹೇಶ್ವರ ಸಂಗಮ ಗುರುಮೂರ್ತಿ. ಶ್ರೀ ಗುರು ಬ್ರಹ್ಮಾನಂದರ ಹೆಸರು ದಿಶೆ ದಿಶೆಗೂ ಕೀರ್ತಿ. ಶ್ರೀ ಗುರು ಬ್ರಹ್ಮ ವಿಷ್ಣು ಮಹೇಶ್ವರ ಸಂಗಮ ಗುರುಮೂರ್ತಿ. ಶ್ರೀ ಗುರು ಬ್ರಹ್ಮಾನಂದರ ಹೆಸರು ದಿಶೆ ದಿಶೆಗೂ ಕೀರ್ತಿ. ಶ್ರೀ ಗುರು ಬ್ರಹ್ಮಾನಂದರ ಹೆಸರು ದಿಶೆ ದಿಶೆಗೂ ಕೀರ್ತಿ. ಶ್ರೀ ಗುರು ಬ್ರಹ್ಮಾನಂದರ ಹೆಸರು ದಿಶೆ ದಿಶೆಗೂ ಕೀರ್ತಿ.